ಏನೂ ತಪ್ಪು ಮಾಡಿಲ್ರಿ ಏನೂ ಸು ಅರಪ್ಪ ವರ್ಷ ರೀ ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲೇ ರೀ ಅವ್ರ ತಿಂಗ ತಿಂಗ ಮಾಶಿಗೆ ಬರತ್ತಾರೀ ಯಾ ಮನಿ ತಿಂದ್ರಿ ಮನಿ ಬರೋ ಕಾರಣಂದ್ರಿ ಆ ಹುಡುಗಿ ಆರಾಮಿದ್ರಕ್ಕಿಲ್ರಿ ಅವ್ರ ಬಂದಾಗ ನಾವ್ ಅಲ್ಲೇ ಇದ್ದೀವಿ ಮೂರ್ ಗಂಟೆಗ್ ಬಂದಿರಿ ಅವ್ರ ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವ್ರಿ ಕೊಟ್ಟು ನಾವ್ ಅಲ್ಲಿ ಎಂಟುವರಿ ಮಟ್ಟ ಅಲೇ ಇದೀವಿ ಮಾತಾಡ್ಕೊತ ಎಂಟುವರಿ ಮಟ್ಟ ಅಲ್ಲೇ ಇದ್ವಿ ಎಲ್ಲಾರು ಊಟ ಮಾಡಿದಾರಿ ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ ಬಂದ ಅವ್ರೂಮ್ ಯಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ ಅಜ್ಜಾರ್ ಬಂದಾಗ ಮೂರ್ ವರ್ಷದಿಂದ ಮಾಡಕತ್ತ ಅದ್ರ ಬಗ್ಗೆ ಏನು ಇಲ್ರಿ ಸುಳ್ಳಾರಿ ನಾವು ಮತ್ತ್ ಇಷ್ಟ ದಿನ ಹೋಗ್ತಿವಲ್ರಿ ಈಗ ಯಾಕಂದ್ರಿ ಈಗ ರೀ ಹಜಾರ್ ಬಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ ಪಾಲಿಕೆ ಮಾಡ್ಸಿ ಈಗ ಈಗ ನಮ್ ಊರ ಅಡವಿ ಶಿವ ಜಾತ್ರೆ ಅಂದ್ರೆ ಯಾರಿಗಣದ ಕೊರ್ತಿದ್ರ ಅವ್ರ ಬಂದನ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ ಅವ್ರಿಗೆಲ್ಲಾ ನೋಡಕ್ ಆಗ್ಲಾರು ಅಪವಾದ ಹೊರ್ಸಿರ್ಬೇಕ್ರಿ ಇಲ್ರಿ ನಮ್ ಅಜ್ಜಾರ್ ಬರುವವರೆಗೂ ನಾವ್ ಇಲ್ಲೇ ನಮ್ ಹಜಾರ್ ನಮ್ ಊರ್ಗ್ ಬರೋವರೆಗೂ ಅವ್ರಿಗೆ ತಪ್ಪ ಮಾಡಿದ್ರೆ ಶಿಕ್ಷೆ ಆಗುವ ಇಲ್ಲೇ ಕುಂಡ್ರಿ ಸುನೀತಾ ನಿಂಗ್ಗೊಂಡಿ ನಮ್ ಶಿವಾಪುರ್ ಬರ್ಬೇಕ್ರಿ ಒನ್ರಿ ಅಂದ್ರ ಯಾರ್ದು ಏನು ನಮಗ್ ಏನು ಗೊತ್ತಿಲ್ದನ ಇವ್ರ ಹಿಂಗ ಮಾಡ್ಯಾರೀ ಅವ್ರ ಎಲ್ಲಾರು ಅಟ್ರು ಕೂಡಿ ಏನಂದಾರೀ ಅವ್ರ ನಮ್ ಶ್ವಾಪ್ರ ಗ್ರಾಮಸ್ಥರೆಲ್ಲಾ ಕೂಡಿ ಅಂದಾರ್ರಿ ಆ ಟೈಮ್ ಯಾರು ಇಲ್ರಿ ಅಲ್ಲಿ ಗ್ರಾಮಸ್ಥರ ಯಾರದಾರ್ ತಮ್ ತಮ್ ತಂಗ್ ಕರ್ಕೊಂಡ್ ಕರ್ಕೊಂಡ್ ಹೊರಗ್ ಹೊರಗಾಕ್ಯಾರೀ ಹಾ ರೀ ಈಗ ಆ ಹುಡ್ಗೀಗೆ ಎಣ್ಣೆ ಆಗೇತ್ರಿ ಒಟ್ಟ ಹದಿನಾರು ವರ್ಷದ ಹುಡುಗಿರಿ ಅದ ಆ ಹುಡ್ಗೀಗೆ ಎಣ್ಣೆ ಆಗೈತ್ರಿ ಆ ಹುಡ್ಗಿಗ ಎಣ್ಣೆ ಆಗದ್ ಯಾರು ಕೇಳ್ತಾರೀ ಏನ್ ಇವ್ರ ಮಕ್ಕಳ ಆಗಿದ್ದಂದ್ರ ಇವ್ರ ಬಿಡ್ತಿದ್ರನ್ರಿ ಹೆಂಗ ಹೌದಿಲ್ರಿ ಇವ್ರ ಮಕ್ಳಿಗೆ ಎಣ್ಣೆ ಆಗಿತ್ ಅಂದ್ರ ನಾವ್ ಕೇಳ್ತೀವ್ರಿ ಈಗ ನನ್ ನನ್ನ ಮಕ್ಳು ಹೋಗತಾರ್ರಿ ಅಲ್ಲಿ ನಮ್ ಮಕ್ಳು ಸಣ್ಣ ನಮ್ಮ ನಾ ಮಕ್ಳು ಹೋಗ್ರೀ ನಮ್ ಮಕ್ಳು ಇದ್ದಾಗ ಅವ್ರ ಹಂಗ ಮಾಡಿದ್ರಿ ಅಜಾರ್ ಏನ್ ಮಾಡ್ಯಾರ್ರೀ ಇವ್ರು ಹಿಂಗ ಮಾಡ್ಬೇಡ್ರಿ ನೀವ್ ಇಂತ ದುಷ್ಟ್ ಚಟಕೊಳಿ ಬಲಿ ಆಗ್ಬೇಡ ತಿಳ್ಕ್ಯಾರ ಬುದ್ಧಿ ಹೇಳಿದ್ಕಾಗಿ ಈ ಅಪಾದ ಅವ್ರಿ ಹೊರಸಾರ್ರಿ ಅವ್ರ ಬಂದಿದ್ದನ ಮೂರ್ ಗಂಟೆಕ್ ಬಂದ್ರಿ ತಾಯಿ ಮಗಳ್ರಿ ತಾಯಿ ಮಗಳ್ ಮೂರ್ ಗಂಟೆಕ್ ಬಂದ್ ಒಳಗಿದ್ರನ್ನ ಅಜಾರ್ನ ಹಂಗ್ ಮಾಡಿದ್ರ ಅಂದ್ರ ಒಳಗಿದ್ರ ಅಂದ್ರ ಅವ್ರ್ ಹಿಡೀಬೇಕ ಇವ್ರು ಹಾ ಅವ್ರ್ ಹಿಡಿಬೇಕ ಇಲ್ಲ ಪೊಲೀಸ್ ಸ್ಟೇಷನ್ ಐತ್ರಿ ಆ ಸ್ಟೇಷನ್ ಒಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು ಕಂಪ್ಲೇಂಟ್ ಕೊಟ್ಟು ಅವ್ರ್ ಒಳಗ್ ಲಾಕ್ ಮಾಡ್ಕ್ಯಾರ ಪೊಲೀಸನ್ ಕರ್ಸ್ಬೇಕಾಗಿತ್ರಿ ಯಾಕ್ ಕರ್ಸಲಿಲ್ರಿ ಇವ್ರು ಅದ್ನ ಏನ್ ಮಾಡ್ಯಾರೀ ಏನ್ ಪ್ರೂಫ್ ರೀ ಇವ್ರ ಕಡೆ ಹಜಾರ್ ಅವ್ರ ಮೇಲೆ ಆರೋಪ ಮಾಡಾಕ ಯಾವ್ದೇ ಪ್ರೂಫ್ ಇಲ್ರಿ ಇವ್ರ ಕಡೆ ತಾವಾಗೆ ಎಲ್ಲಾರು ಕೂಡ್ಕೇರಂದು ಹಜಾರ್ ಮೇಲೆ ದಬ್ಬಾಳಿಕೆ ಮಾಡಿ ಹಜಾರ್ ಬಿಡ್ಸಾಕ್ ಹೋಗೋಣ ಅವ್ರ ಮೇಲೆ ಬಡದು ಹೊಡದು ಮಾಡಿ ಅವ್ರ್ ಹೊರ ಹಾಕ್ಯಾರ್ರಿ ಇವ್ರ ಹೊರ ಹಾಕ್ಯಾರ ನಾವ್ ಕೇಳಾಕ ನಿಮ್ಗ್ ಏನು ಗೊತ್ತಲ್ಲ ನೀವ್ ಹೋಗ್ಬಿಡ್ರೇಳ್ತಾರೀ ಇವ್ರ ಯಾರ ಕೇಳ್ಯಾರೀ ಇವ್ರು ಯಾರನ್ ಒಬ್ಬರ್ನೂ ಕೇಳಿಲ್ರಿ ಬರ ಬರತ್ತಿದ್ರಿ ಬರತಿದ್ರಿ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ ಅಮಾಸಿಗೆ ಶಿವಾನು ಗೋಷ್ಠಿ ನಡೀತೈತ್ರಿ ಆಮೇಲೆ ರೀ ಜಾತ್ರೆ ಆಗತೈತ್ರಿ ವರ್ಷ ವರ್ಷ ಜಾತ್ರೆ ಆಗೇತ್ರಿ ಇಂಪ್ರೂವ್ ಆಗೇತ್ರಿ ಮೈನ್ರಿ ಆಕಳು ಇದ್ರಿ ಗೌರಿ ಹಸಿರಿ ಇಟ್ಟದ್ರ ನಾವ ಹೋಗಿದ್ರಿ ಅಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ ಮತ್ತ ಈಗೇನ್ ಶಿವಾನು ಗೋಷ್ಠಿ ಆಗ್ಲಿ ಪ್ರವಚನ ಕಾರ್ಯಕ್ರಮ ಆಗ್ಲಿ ಸಾವಂದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡೀತಿತ್ರಿ ನಮ್ಮಲ್ಲಿ ಆದ್ರ ಈಗ ನಾವ್ ಬೇರೆ ಊರ್ಗ್ ಹೋಗಂಗಿಲ್ಲನ್ರಿ ನಾವ್ ಹೋಗಿರ್ತಿವ್ರ ನಾನು ಸಿದ್ಧಾರ ಹೋಗಿ ವಸ್ತಿ ಇರತೇನ್ರೀ ಮತ್ತ ಅಲ್ಲೂ ಹಂಗ ಮಾಡ್ಬೋದ್ರ ಅವ್ರ ನೀವ್ ಹಿಂಗ್ ಮಾಡ್ತಿರ ಕೆಳಕೆರಿಂದ ಈಗ ಯಾಕ ಯಾಕಂದ್ರಿ ಇವ್ರು ಹೇಳಾರೀ ಅಜಾರ ನಿಂತ ದುಶ್ಚಕ್ರ ಬಲಿ ಆಗ್ಬೇಡ್ರಪ್ಪ ಅತ್ತೇವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ ಇವ್ರ ಅಜಾರ ಹೇಳಾಕ ನೀವೇನ್ ಹೇಳ್ತಿರ ಇವ್ರ ಎದ್ರು ಮಗಾರ ಈ ಇದನ್ ಮಾಡಿದ್ರ ಕುತಂತ್ರ ಮಾಡಿದ್ರಿ ಅವ್ರ ಹಾಕಳೆ ಮಾಡ್ತಾರ್ರಿ ಅಲ್ಲಿ ನನ್ನ ಹೆಸರು ರೀ ಅದ್ವೇಷತ್ತು ಏನು ಇಲ್ಲಿ ಗೊತ್ತಿಲ್ರಿ ವಸ್ಟ್ ಹಜಾರ್ನ ಯಾವಾಗ ಹೊರಗಾಕಿನ ಕೂತಿರ್ ನೋಡ್ರಿ ಅವ್ರಿ ಸುಳ್ಳ ಅಪ್ಪ ಹಜಾರ್ ಮೇಲೆ ಅಜ್ಜಾರ್ ನಾ ಯಾವಾಗ ಮಡದಿಂದ ಹೊರಗಾಕು ಅಂದ್ರ ಶಿವಾಪುರ ಊರ ಒಟ್ಟ ಅಭಿವೃದ್ಧಿ ಆಗುದ ಅವ್ರಿಗೆ ಬೇಡತ್ರಿ ಶ್ವಾಪರ್ ಊರ್ರೀ ಹಿಡ್ದುಸ್ರಿ ಹೊಲ ಕ್ಷೇತ್ರ ಈಗ ಅಜ್ಜಾರ್ ಬರ ಹಜಾರೀ ನಮ್ ಮನೆಯ ಸೆಕೆಂಡ್ ಇಯರ್ ನನ್ ಕಾಲೇಜ್ ಬೀಳತ್ತಂದ್ರಿ ನನ್ ಕಾಲೇಜ್ ಅಡ್ಮಿಶನ್ ಮಾಡಿದ್ರ ಹಜಾರ ಹೇಳ್ಬೇಕಂದ್ರಿ ಬಾಳ್ ಸಪೋರ್ಟಿವ್ ಮಾಡ್ಯಾರ ನನಗ್ ಮನೆ ಒಂದ್ ಕೌಣ ಪ್ರಕಟಣೆ ಆಗಿತ್ರಿ ಅದ್ ಮೂಡಲತ್ತಿಯವ್ರ ಕವನ ಸಂಕಲ್ದೊಳಗ ಎಷ್ಟೆಲ್ಲಾ ಹಜಾರ್ ಪ್ರೋತ್ಸಾಹ ಮಾಡಿ ನೀವ್ ಹೆಂಗಲ್ಲ ಕವನ ಬರ್ವಾರ್ಕೊಂದ ನಮ್ ಕಾಲೇಜ್ ನಮ್ಮ ಮಠಕ್ ತಗೊಂಡ್ ಬಾ ಎಲ್ಲಾ ಎಡಿಟ್ ಮಾಡಿದ್ ಮಾಡ್ತನು ನಮ್ ಕಾಲೇಜ್ ನಮ್ಮ ಊರಾಗಿನ ಹೊಸ ಕವಿ ಇವ್ರ ಎಲ್ಲಾ ನಮ್ಗೆ ಎಷ್ಟ ಇದನ್ ಮಾಡಿರೋರಿ ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ ಮತ್ತ್ ಮರ್ದ ಹೋಗುಟ್ಲ ಮತ್ ಹೆಚ್ಚಾತ್ರಿ ಅದ ಪೀಸ್ ದಂಡ ತುಂಬಿ ಎಲ್ಲ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ ಅಜ್ಜಾರ್ ಇಂತ ಎಲ್ಲ ಬಾ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರಿ ಅಜ್ಜಾರ್ ಒಂದ್ ఇంతెలా సైస్కోడాకందర్క్ మండవ్ మేల్ అరొక్క వర్ష అమ్ము బే బార్ నారు విద్యాశ్రీ లక్కప్ప సైన్వ్